ಫೆಬ್ರವರಿ 14ಕ್ಕೆ ಮಾಜಿ ಯೋಧರ ಬೃಹತ್ ಸಮಾವೇಶ. ಸಮಾವೇಶದ ಮುಖ್ಯ ಅತಿಥಿಯಾಗಿ ಡಿಸಿಎಂ ಡಿಕೆ ಶಿವಕುಮಾರ್. ಪುಲ್ವಾಮಾ ದಾಳಿಯಲ್ಲಿ ದೇಶಕ್ಕಾಗಿ ಮಡಿದ ಯೋಧರ ಸವಿನೆನಪಿನಲ್ಲಿ ಮಾಜಿ ಅರೆಸೇನಾ ಪಡೆಗಳ ಮಾಜಿ ಯೋಧರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಬೃಹತ್ ಸಮಾವೇಶವನ್ನು ಆಯೋಜನೆ ಮಾಡಿದ್ದು, ಸದರಿ ಕಾರ್ಯಕ್ರಮಕ್ಕೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿದಂತೆ ರಾಜ್ಯದ ಹಲವು ನಾಯಕರಿಗೆ ಆಹ್ವಾನ ನೀಡಲಾಗಿದೆ ಎಂದು ಐಜಿ ಆರ್ಕೇಶ್ ತಿಳಿಸಿದರು. ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅನಂತ ರಾಜಗೋಪಾಲ ಮಾತನಾಡಿ, ಕಾರ್ಯಕ್ರಮವು ವಿಶೇಷವಾಗಿದ್ದು, ಇದು ಕೇವಲ ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮ ಯೋಧರಿಗಷ್ಟೇ ಅಲ್ಲದೆ ಈವರೆಗೂ ದೇಶಕ್ಕೆ ಸೇವೆ ಸಲ್ಲಿಸಿ ಹುತಾತ್ಮರಾಗಿರುವ 35,000 ಯೋಧರ ಸ್ಮರಣಾರ್ಥವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಕಾರ್ಯಕ್ರಮಕ್ಕೆ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತಹ ಡಿಕೆ ಶಿವಕುಮಾರ್ ಸೇರಿದಂತೆ ಹಲವು ಪ್ರಮುಖರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾಜಿ ಯೋಧರಾದ ನರಸಿಂಹಮೂರ್ತಿ, ಕೃಷ್ಣಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಾಗೆ ಸೆಂಟ್ರಲ್ ಪ್ಯಾರಾಮಿಲಿಟರಿ ಫೋರ್ಸಸ್ ಅಥವಾ Central Armed Police Forces, CRPF, BSF, Indo Tibetan Border Police, Central Industrial Security Force, CISF, SSB, Indo Tibetan Border Police ಮತ್ತೆ ಅಸ್ಸಾಂ ರೈಫಲ್ಸ್, ಈ ಸಂಘಟನೆಗಳು ದೇಶದ ಆಂತರಿಕ ಮತ್ತು ಬಾಹ್ಯ ಸುರಕ್ಷತೆಯಲ್ಲಿ ಸಂಪೂರ್ಣವಾಗಿ ಸಿದ್ಧವಾಗಿದ್ದಾವೆ. ಈ ಸಂಸ್ಥೆಗಳು ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಅಧೀನದಲ್ಲಿ ಕೆಲಸ ಮಾಡ್ತವೆ. ಆರ್ಮಿ, ನೇವಿ, ಏರ್ ಫೋರ್ಸ್ಗಳು ಡಿಫೆನ್ಸ್ ಮಿನಿಸ್ಟ್ರಿ ಕೈ ಕೆಳಗಡೆ ಕೆಲಸ ಮಾಡ್ತವೆ. ಈ ಆರ್ಮಿ, ನೇವಿ, ಏರ್ ಫೋರ್ಸ್ಗಳು ಯುದ್ಧ ಕಾಲದಲ್ಲಿ ಮಾತ್ರ ತಮ್ಮ ಪಾತ್ರವನ್ನು ವಹಿಸ್ತವೆಯೇ ಹೊರತು ಶಾಂತಿ ಸಮಯದಲ್ಲಿ ಅಲ್ಲ. ಆದರೆ ದೇಶದ ಆಂತರಿಕ ಸುರಕ್ಷತೆಯಲ್ಲಿ, ಗಡಿ ಭದ್ರತೆಯಲ್ಲಿ ಈ ಸಂಸ್ಥೆಗಳು ದಿನನಿತ್ಯವೂ ತಮ್ಮನ್ನು ತಾವು ಎಂಗೇಜ್ ಮಾಡಿಕೊಂಡಿದ್ದಾವೆ. ಸ್ವಾತಂತ್ರ್ಯ ಬಂದಾಗಿನಿಂದ ಈಚೆಗೆ ಸುಮಾರು 35,000ಕ್ಕೂ ಹೆಚ್ಚು ಜನ ನಮ್ಮ ಪ್ಯಾರಾಮಿಲಿಟರಿ ಫೋರ್ಸಸ್ನವರು ದೇಶಕ್ಕಾಗಿ ಪ್ರಾಣ ತೆತ್ತು ಹುತಾತ್ಮರಾಗಿದ್ದಾರೆ. ಯಾವುದೇ ಒಂದು ಕೃತಜ್ಞ ರಾಷ್ಟ್ರ ಅವರನ್ನ ಬಹಳ ಗೌರವದಿಂದ ಸಂಸ್ಮರಣೆ ಮಾಡಿಕೊಳ್ಳೋದು ಬೇಕಾಗಿದೆ. ಈ ಜನಗಳಿಗೆ ಬಾಕಿ ಜನಗಳಿಗಿಂತ ಹೆಚ್ಚಾದ ಶಕ್ತಿ ಇದ್ರೂ ಕೂಡ ಸ್ವ ಇಚ್ಛೆಯಿಂದ ಬಂದು ಈ ತರಹದ ಇಲಾಖೆಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಸೇವೆ ಸಲ್ಲಿಸ್ತಾ ಇದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ 5 ವರ್ಷಗಳ ಹಿಂದೆ ಪುಲ್ವಾಮಾ, ಕಾಶ್ಮೀರದ ಪುಲ್ವಾಮಾ ಅನ್ನೋ ಜಾಗದಲ್ಲಿ ಜಮ್ಮುನಿಂದ ಶ್ರೀನಗರಕ್ಕೆ ಬರ್ತಾ ಇದ್ದಂತಹ ಕಾನ್ವಾಯ್ನಲ್ಲಿ ನಮ್ಮ CRPF bus ಮೇಲೆ ಬಾಂಬ್, ಒಂದು ಆತ್ಮಾಹುತಿ ದಾಳಿ ಮಾಡಿ ಒಂದು ಕಾರ್ನಲ್ಲಿ ಬಂದು ಒಬ್ಬ ಟೆರರಿಸ್ಟ್ ಬಸ್ನಲ್ಲಿದ್ದವ್ರನ್ನೆಲ್ಲ ಬಹಳ ಹೆವಿ ಎಕ್ಸ್ಪ್ಲೋಸಿವ್ಗಳನ್ನ ಉಪಯೋಗಿಸಿ ಚೂರ್ ಚೂರ್ಗಳನ್ನು ಮಾಡಾಕ್ಬಿಟ್ರು.